ಶಾಸಕರಿಗೆ ಇರುವಂತಹ ಕೆಲವು ನೀತಿ ನಿಯಮಗಳನ್ನು ಉಲ್ಲಂಘಿಸಿ ಒಬ್ಬ ರೌಡಿ ತರ ವರ್ತಿಸುವಂತಹ ಕೆಲಸವನ್ನ ಸನ್ಮಾನ್ಯ ಶಾಸಕ ಪೂಂಜಾರವರು ಮಾಡಿ, ಬಹುಶಃ ಹರೀಶ್ ಪೂಂಜಾರವರು ವಸಂತ ಬಂಗೇರ ತರ ಆಗ್ಬೇಕು ಅನ್ನುವಂಥ ಉಮೇದಿನಿಂದ ಏನೋ ಸ್ವಲ್ಪ ಎಲ್ಲೆ ಮೀರಿ ಹೋಗ್ತಾ ಇದ್ದಾರೆ. ಪೊಲೀಸ್ಗಳಿಗೆ ಬೈತಾರೆ, ನಿಮ್ಮ ಅಪ್ಪನ ಸ್ಟೇಷನ್ ಅಂತ ಕೇಳ್ತಾರೆ, ತಲೆ ಕಡೀರಿ ಅಂತ ಹೇಳ್ತಾರೆ. ಇಂತಹ ಮಾತುಗಳನ್ನ ಒಬ್ಬ ಶಾಸಕ, ಒಬ್ಬ ಜನಪ್ರತಿನಿಧಿ, ಡಿಜಿ ಹಳ್ಳಿ ಕೆಜಿ ಹಳ್ಳಿಯಲ್ಲಿ ಏನಾಯ್ತು, ಅದೇ ರೀತಿ ನಿಮ್ಮ ಸ್ಟೇಷನ್ಗೆ ಬೆಂಕಿ ಹಚ್ತೇವೆ, ಬೆಳ್ತಂಗಡಿಯಲ್ಲಿ ಕೂಡ ಅದು ಪುನರಾವರ್ತನೆ ಆಗ್ತದೆ. ಬಹುಶಃ ಸಿದ್ದರಾಮಯ್ಯನವರಂತವರ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತನಾಡುವಷ್ಟು ಪೂಂಜರಿಗೆ ಇನ್ನೂ ಕೂಡ ಪ್ರಾಯ ಆಗಿಲ್ಲ, ಇನ್ನು ಬಚ್ಚ ಅವರು. ಕಾನೂನು ಸುವ್ಯವಸ್ಥೆ ಬಿಜೆಪಿ ಸರ್ಕಾರದ ಮಟ್ಟದಲ್ಲಿ ಯಾವತ್ತೂ ಕಾಂಗ್ರೆಸ್ ಸರ್ಕಾರದ ಸಂದರ್ಭದಲ್ಲಿ ಹಾಳಾಗುವುದಿಲ್ಲ. ಬಹುಶಃ ಬೆಳ್ತಂಗಡಿಯ ಶಾಸಕರಾದ ಸನ್ಮಾನ್ಯ ಹರೀಶ್ ಪೂಂಜಾರವರು ಬೆಳ್ತಂಗಡಿಯ ಪ್ರಜ್ಞಾವಂತ ನಾಗರಿಕರು ಮತದಾರರಿಗೆ ಮಾಡಿದಂತ ಅವಮಾನ ಅಂತ ನಾವು ಭಾವಿಸ್ತೇವೆ. ಮಾತ್ರವಲ್ಲ, ಇಡೀ ಜಿಲ್ಲೆಯ ನಮ್ಮೊಂದು ಜನತೆಗೆ ಅವರು ಅಪಮಾನ ಮಾಡಿದ್ದಾರೆ. ಜನರ ಮತವನ್ನು ಪಡೆದು ಜನವಿರೋಧಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಶಾಸಕನಾಗಿ ತಾನು ಏನು ಪ್ರತಿಜ್ಞಾವಿಧಿ ಸ್ವೀಕರಿಸಿದ್ದಾರೆ ಅಥವಾ ಶಾಸಕರಿಗೆ ಇರುವಂತಹ ಕೆಲವು ನೀತಿ ನಿಯಮಗಳನ್ನು ಉಲ್ಲಂಘಿಸಿ ಒಬ್ಬ ರೌಡಿ ತರ ವರ್ತಿಸುವಂತಹ ಕೆಲಸವನ್ನ ಸನ್ಮಾನ್ಯ ಶಾಸಕ ಪೂಂಜಾರವರು ಮಾಡಿ ನಮ್ಮ ಒಂದು ತಾಲೂಕಿಗೆ ಒಂದು ಕಳಂಕವನ್ನ ತಂದಿದ್ದಾರೆ. 5 ಬಾರಿ ಸನ್ಮಾನ್ಯ ವಸಂತ ಬಂಗೇರವರು ಶಾಸಕರಾಗಿ ಆ ಒಂದು ಕ್ಷೇತ್ರವನ್ನ ಗೌರವಯುತವಾಗಿ ಪ್ರತಿನಿಧಿಸಿದವರು. ಯಾವತ್ತೂ ಕೂಡ ಬೆಳ್ತಂಗಡಿಯ ಜನತೆಗೆ ಗೌರವಕ್ಕೆ ಧಕ್ಕೆ ತಂದವರಲ್ಲ. ಬೆಳ್ತಂಗಡಿಯ ಜನತೆಯ ಒಂದು ಮತವನ್ನು ಪಡೆದು ಅವರಿಗೆ ಸಂಪೂರ್ಣವಾಗಿ ಗೌರವವನ್ನು ತಂದುಕೊಟ್ಟಂತಹ ಖ್ಯಾತಿ ಬೆಳ್ತಂಗಡಿ ತಾಲೂಕಿನ ಅನೇಕ ಶಾಸಕರಿಗೆ ಇದೆ. ಎರಡನೇ ಬಾರಿಗೆ ಶಾಸಕರಾಗಿ ಸನ್ಮಾನ್ಯ ಹರೀಶ್ ಪೂಂಜಾರ್ ಅವರು ಬೆಳ್ತಂಗಡಿಯನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಬಹುಶಃ ಇತ್ತೀಚೆಗೆ ನಿಧನರಾದಂತಹ ನಮ್ಮ ವಸಂತ ಬಂಗೇರು ಶಾಸಕರಾಗಿ 5 ಅವಧಿಯಲ್ಲಿದ್ದವರು. ಅವರ ಒಂದು ಕಾರ್ಯಶೈಲಿ ಬೇರೆಯಾಗಿತ್ತು. ಅವರು ಕೂಡ ಭ್ರಷ್ಟಾಚಾರದ ವಿರುದ್ಧ ಹೋರಾಡಿದವರು. ಯಾವತ್ತೂ ಕೂಡ ಅಧಿಕಾರಿಗಳನ್ನ ಹತೋಟಿಯಲ್ಲಿ ಇಟ್ಟುಕೊಂಡು ಅಧಿಕಾರಿಗಳಿಗೆ ಸರಿಯಾದ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಟ್ಟು ಒಂದು ರೀತಿ ಅಧಿಕಾರಿಗಳನ್ನ ಹದ್ದುಬಸ್ತಿನಲ್ಲಿ ಇಟ್ಟುಕೊಳ್ಳುವಂತ ಒಂದು ಛಾತಿ ಅವರಲ್ಲಿತ್ತು. ಅವರ ಕಾರ್ಯಶೈಲಿ ಆ ರೀತಿ ಇತ್ತು. ಬಹುಶಃ ಹರೀಶ್ ಪೂಂಜಾರ್ ಅವರು ವಸಂತ ಬಂಗೇರ ತರ ಆಗ್ಬೇಕು ಅನ್ನುವಂಥ ಉಮೇದಿನಿಂದ ಏನೋ ಸ್ವಲ್ಪ ಎಲ್ಲೆ ಮೀರಿ ಹೋಗ್ತಾ ಇದ್ದಾರೆ. ವಸಂತ ಬಂಗೇರರಿಗೆ ಅಧಿಕಾರಿಗಳ ಮೇಲೆ ಪ್ರೀತಿ ಇತ್ತು, ಅವರನ್ನ ಒಂದು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳುವಂತ ಶೈಲಿ ಕೂಡ ಅವರಲ್ಲಿತ್ತು. ಭ್ರಷ್ಟಾಚಾರಿಗಳಿಗೆ ಮತ್ತು ಸಮಾಜ ಕಂಟಕರಿಗೆ, ರೌಡಿಗಳಿಗೆ, ರೌಡಿ ಶೀಟರ್ಗಳ ಬಗ್ಗೆ ಅವರು ಯಾವತ್ತೂ ಕಾರ್ಯನಿರ್ವಹಿಸೋದಲ್ಲ. ಯಾರಿಗೂ ಕೂಡ ಅವರು ನ್ಯಾಯಪರವಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಇವತ್ತು ಅವ್ರು ನಮ್ಮ ಜೊತೆ ಇಲ್ಲದೆ ಇರ್ಬೋದು, ಆದ್ರೆ ಬೆಳ್ತಂಗಡಿಯ ಜನತೆ ಅವರನ್ನು ಇವತ್ತು ಕೂಡ ನೆನೆಸ್ಕೊಳ್ತಾರೆ ಮತ್ತು ಅದನ್ನು ತುಲನೆ ಮಾಡ್ತಾ ಇದ್ದಾರೆ, ಹಿಂದಿನ ಶಾಸಕರಿಗೂ ಇಂದಿನ ಶಾಸಕರಿಗೂ. ಒಬ್ಬ ಬಿಜೆಪಿಯ ಕಾರ್ಯಕರ್ತ, ಒಬ್ಬ ರೌಡಿ ಶೀಟರ್, ಆಕ್ರಮ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡವನು, ಆಕ್ರಮವಾಗಿ ಕಲ್ಲು ಗಣಿಗಾರಿಕೆ ಮಾಡ್ತಾ ಇರುವಂತಹ ಓರ್ವ ವ್ಯಕ್ತಿ, ಆಕ್ರಮದಲ್ಲಿ ಸ್ಯಾಂಡ್ ಮಾಫಿಯಾದಲ್ಲಿರುವಂತಹ ಓರ್ವ ವ್ಯಕ್ತಿ, ಅನೇಕ ಕೇಸ್ಗಳನ್ನ ಮೈ ಮೇಲೆ ಎಳೆದುಕೊಂಡು ಸ್ಟೇಷನ್ ನಲ್ಲಿ ರೌಡಿ ಶೀಟರ್ ಆಗಿರುವಂತಹ ಒಬ್ಬ ವ್ಯಕ್ತಿಯನ್ನ ಅಕ್ರಮ ಕಲ್ಲು ಗಣಿಗಾರಿಕೆಗೆ ಪೊಲೀಸರು ಬಂಧಿಸಿದಂತಹ ಸಂದರ್ಭ ಶಾಸಕ ಪೂಂಜಾರವರು ಠಾಣೆಗೆ ಹೋಗಿ ಪೊಲೀಸ್ಗಳಿಗೆ ಬೈತಾರೆ, ನಿಮ್ಮಪ್ಪನ ಸ್ಟೇಷನ್ ಅಂತ ಕೇಳ್ತಾರೆ, ತಲೆ ಕಡೀರಿ ಅಂತ ಹೇಳ್ತಾರೆ. ಇಂತಹ ಮಾತುಗಳನ್ನ ಒಬ್ಬ ಶಾಸಕ, ಒಬ್ಬ ಜನಪ್ರತಿನಿಧಿ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಮಾಡ್ತಾ ಇರುವುದು ಸರಿಯೇ? ನೀವು ಅದನ್ನು ಒಪ್ತೀರಾ? ಜನತೆ ಅದನ್ನು ಒಪ್ತಾರ ಅನ್ನುವಂತ ಒಂದು ವಿಚಾರ ನಾವಿವತ್ತು ಅವರಿಗೆ ಕೇಳಬೇಕಾಗಿದೆ. ಇಡೀ ಪ್ರಜ್ಞಾವಂತ ನಾಗರಿಕರು ತಲೆ ತಗ್ಗಿಸುವಂತ ಕೆಲಸ ಮಾಡಿದ್ದಾರೆ. ಅವರು ಬಿಜೆಪಿ ಸರ್ಕಾರ ಇರುವಾಗ ಕೂಡ ಅವರ ದರ್ಪ ದೌರ್ಜನ್ಯ ಅದೇ ರೀತಿ ಇತ್ತು. ಮೊನ್ನೆ ಮೊನ್ನೆ DFO ಜಿಲ್ಲೆಯ ಸಂರಕ್ಷಣಾಧಿಕಾರಿ ಒಂದು ಕೇಸ್ ಬಗ್ಗೆ ಬೆಳ್ತಂಗಡಿಗೆ ಬಂದಂತಹ ಸಂದರ್ಭ ಕಳೆಂಜ ಅನ್ನುವಂಥ ಗ್ರಾಮದಲ್ಲಿ ಅವರ ವಿರುದ್ಧ ಕೂಡ ಇವರು ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅವಾಚ್ಯ ಶಬ್ದಗಳಿಂದ ಬೈದು ಇವರ ಮೇಲೆ FIR ಆಗಿದೆ. ಈ ಚಾಳಿಯನ್ನು ಅವರು ಮತ್ತೆ ಮುಂದುವರಿಸ್ತಾ ಇದ್ದಾರೆ. ಬಹುಶಃ ಅವರು ರೌಡಿ ತರ ವರ್ತಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಧಿಕಾರಿಗಳ ತಲೆಗಡಪಿ ಮತ್ತು ಡಿಜಿ ಹಳ್ಳಿ ಕೆಜಿ ಹಳ್ಳಿಯಲ್ಲಿ ಏನಾಯಿತು, ಅದೇ ರೀತಿ ನಿಮ್ಮ ಸ್ಟೇಷನ್ಗೆ ಬೆಂಕಿ ಹಚ್ತೇವೆ, ಬೆಳ್ತಂಗಡಿಯಲ್ಲಿ ಕೂಡ ಅದು ಪುನರಾವರ್ತನೆ ಆಗ್ತದೆ ಅನ್ನುವಂತಹ ಮಾತುಗಳನ್ನು ಅವರು ಹೇಳುವುದಾದ್ರೆ ಬಹುಶಃ ಡಿಜಿ ಹಳ್ಳಿ ಕೆಜಿ ಹಳ್ಳಿಯಲ್ಲಿ ಕೂಡ ಇವರ ಕೈವಾಡ ಇತ್ತು ಅಂತ ನಾವು ಭಾವಿಸ್ತಾ. ಇಂತಹ ಘಟನೆಗಳಲ್ಲಿ ಎಲ್ಲ ಈ ಬಿಜೆಪಿಯ ಶಾಸಕರುಗಳು, ಸಂಸದರು, ತೇಜಸ್ವಿ ಸೂರ್ಯ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಎಲ್ಲರೂ ಕೂಡ ಇದೇ ರೀತಿಯಲ್ಲಿ ಒಂದು ದರ್ಪ ದೌರ್ಜನ್ಯವನ್ನು ಮಾಡಿಕೊಂಡು ಬಂದವರು. ಇವತ್ತು ತಲ್ವಾರ್ ಪ್ರಕರಣ ಒಂದಾಯ್ತು ಅವರದ್ದು. ಆ ಪ್ರಕರಣದಲ್ಲಿ ಕೂಡ ಜನರನ್ನ ಒಂದು ರೀತಿಯಲ್ಲಿ ಪ್ರಚಾರಕ್ಕೆ ಬರ್ಬೇಕು ಅವರಿಗೆ, ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಸದಾ ಪ್ರಚಾರದಲ್ಲಿ ಇರಬೇಕು ಅನ್ನುವಂತ ಒಂದು ಚಾಳಿ ಬಹುಶಃ ಇದು ಪ್ರಜಾಪ್ರಭುತ್ವಕ್ಕೆ ಒಳ್ಳೇದಲ್ಲ ಮತ್ತು ಅವರಿಗೆ ಕೂಡ ಇದು ಭೂಷಣ ಅಲ್ಲ ಅಂತ ನಾನು ಭಾವಿಸ್ತೇನೆ. ಪೊಲೀಸರು ಅವರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಹೋದಾಗ ಮನೆಯಲ್ಲಿ ಅವಿತು ಕೂತ್ಕೊಳ್ತಾರೆ. ಅವಿತು ಕೂತ್ಕೊಂಡು ಎಲ್ಲ ಜನಪ್ರತಿನಿಧಿಗಳಿಗೆ, MPಗಳಿಗೆಲ್ಲ ಫೋನ್ ಮಾಡಿ ಬರ್ಲಿಕ್ಕೆ ಹೇಳ್ತಾರೆ, ಕಾರ್ಯಕರ್ತರನ್ನು ಜಮಾಯಿಸ್ತಾರೆ. ಬಂದು ಪೊಲೀಸ್ನವರು ಅವರ ಕಾರ್ಯ ಏನಿದೆ, ಅವರಿಗೆ ಏನ್ ಮಾಡ್ಬೇಕು ಅಂತ, ಯಾವ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಿದೆ, ಅವರ ಕಾರ್ಯವನ್ನು ಅವರು ಮಾಡ್ತಾರೆ. ಮತ್ತೆ ಹೇಳ್ತಾರೆ ಪೊಲೀಸ್ನವರು ನಮ್ಮ ಕಾರ್ಯಕರ್ತರನ್ನು ನೋಡಿ ಹೆದರಿ ಹೋದ್ರು, ಹೆದರಿ ಓಡಿ ಹೋದ್ರು ಅನ್ನುವಂಥ ಸ್ಟೇಟ್ಮೆಂಟ್ ಕೊಡ್ತಾರೆ. ಬಹುಶಃ ಆ ಕ್ಲಿಪ್ಪಿಂಗ್ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಯಾರು ಹೆದರಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಗ್ಗೆ ಮಾತನಾಡ್ತಾರೆ. ಬಹುಶಃ ಪೂಂಜಾರ್ ಅವರಿಗೆ ಅಷ್ಟು ಪ್ರಾಯ ಆಗ್ಲಿಲ್ಲ ಇನ್ನು ಕೂಡ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಗ್ಗೆ ಕಮೆಂಟ್ ಮಾಡುವಂಥದ್ದು, ಅವರ ಬಗ್ಗೆ ಮಾತನಾಡುವಂಥದ್ದು, ಅವರ ಶೈಲಿಯನ್ನು ಪ್ರಶ್ನಿಸುವಂಥದ್ದು ಬಹುಶಃ ಪೂಂಜರಿಗೆ ಇನ್ನೂ ಕೂಡ ಬಹಳ ಎಳೆಯ ವಯಸ್ಸು, ಅವರಿಗೆ ರಾಜಕೀಯದಲ್ಲಿ ಸರಿಯಾಗಿ ಪಳಗಲಿಲ್ಲ ಇನ್ನೂ ಅವರು. ಬಹುಶಃ ಸಿದ್ದರಾಮಯ್ಯನವರಂತವರ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತನಾಡುವಷ್ಟು ಪೂಂಜರಿಗೆ ಇನ್ನೂ ಕೂಡ ಪ್ರಾಯ ಆಗಿಲ್ಲ, ಇನ್ನೂ ಬಚ್ಚ ಅವರು, ಇನ್ನೂ ಕೂಡ ರಾಜಕೀಯ ಬಹಳಷ್ಟು ಅವರು ಕಲಿಬೇಕಾಗಿದೆ. ರಾಜ್ಯದ ಇವರ ಅಧ್ಯಕ್ಷರು ಹೇಳ್ತಾರೆ, ವಿರೋಧ ಪಕ್ಷದ ನಾಯಕರು ಹೇಳ್ತಾರೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೆಟ್ಟೋಗಿದೆ. ಯಾರು ಕೆಡಿಸ್ತಾ ಇರೋದು? ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೆಟ್ಟೋಗಿಲ್ಲ. ಎಲ್ಲಿ ಎಲ್ಲ ಏನೆಲ್ಲ ಅನಾಹುತಗಳಾಗಿವೆ. ಆ ಸಂದರ್ಭದಲ್ಲಿ ಪೊಲೀಸರು, ಸರ್ಕಾರ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಿದೆ. ಅದಕ್ಕೆ ಬೇಕಾದಂತಹ ಕಾನೂನು ಕಟ್ಟಳೆಗಳನ್ನ ತೆಗೆದುಕೊಂಡಿದ್ದಾರೆ. ಕಾನೂನು ಸುವ್ಯವಸ್ಥೆ ಬಿಜೆಪಿ ಸರ್ಕಾರದ ಮಟ್ಟದಲ್ಲಿ ಯಾವತ್ತೂ ಕಾಂಗ್ರೆಸ್ ಸರ್ಕಾರದ ಸಂದರ್ಭದಲ್ಲಿ ಹಾಳಾಗುವುದಿಲ್ಲ. ಇವತ್ತು ಹಾಳಾಗ್ತಾ ಇರೋದು ಬಿಜೆಪಿ ಪ್ರತಿನಿಧಿಗಳಿಂದ ಮಾತ್ರ. ಈ ಬಿಜೆಪಿ ಪ್ರತಿನಿಧಿಗಳು ಸ್ಟೇಷನ್ಗೆ ಹೋಗಿ ಇಂಥ ದರ್ಪ ದೌರ್ಜನ್ಯವನ್ನು ಮಾಡ್ತಾ ಹೋದ್ರೆ ಆವಾಗ ಕಾನೂನು ಸುವ್ಯವಸ್ಥೆಗೆ ಪೆಟ್ಟು ಬೀಳ್ತದೆ. ಇವರೇ ಹೇಳೋದು ಕಾನೂನು ಸುವ್ಯವಸ್ಥೆ ಸರಿ ಇಲ್ಲ, ಕಾನೂನು ಹಾಳು ಮಾಡುವವರು ಇರುವೆ, ಕಾನೂನನ್ನು ಕೈಗೆತ್ತಿಕೊಳ್ಳುವವರು ಇವರೇ, ಜನರನ್ನು ಬೆದರಿಸುವವರು ಇವರೇ.